ಸಾವಿತ್ರಕ್ಕ ನೋಡ್ದ ಯಾರ್ಯಾರು ಹೆಂಗೆಂಗೆ ಅಂತ? ಯಾಕಕ್ಕ ಏನಾಯ್ತು? ತಿರ್ಗಾ ಏನಾಯ್ತು ಅಂತ ಕೇಳ್ತಿಯಲ್ಲ ಸಾವಿತ್ರಕ್ಕ? ನಾವು ಊಟ ಮಾಡಕ್ಕೆ ಅಂತ ಪದ್ಮನ್ ಮನೆಗೆ ಹೋದ್ವಲ್ಲ, ಬರಗಂಟಿರೋರು ಇವರು ಗಂಡು ಇರ್ತವೆ ಹೋಗಂತದೇನಿತ್ತಕ್ಕ ನೆನ್ನೆ ದಿವಸ ಬರಗಂಟಿರಕಾಯ್ತಿತ್ತಿಲ್ವಾ? ಅಯ್ಯೋ ಹೋದ್ರು ಅಲ್ಲಿ ಸುಮ್ಕಿರವ, ಸುಮ್ಮನೆ ಇರು. ಎಷ್ಟು ಮಾತಾಡಿನೇ ಮಾತಾಡಿಯೇ ಹೇಳ್ನಿವ, ಸುಮ್ಕಿರು, ಏನು ಮಾತಾಡಕ್ ಹೋಗ್ಬೇಡ ಅಂತ. ಕುತ್ಕೊಂಡೆ ನಿನ್ಗೇನು ಗೊತ್ತು, ಇರೋರ್ನೇ ಗಂಡು ಬರ್ತವೆ ಅಂತ ಹತ್ರ ಏನಾಗಿತ್ತು? ಅಯ್ಯೋ ಅಣ್ಣನೇ ಬೈಕೊಂಡ್ ಕರ್ಕ ಹೋದಕ್ಕ ಸುಮ್ಕಿರು, ಅದಕ್ಕೇನು ಹೋಯ್ತೀನಿ ಅಂತ ಅಂದಿಲ್ಲ ಅಣ್ಣನೇ. ಯಾಕಂತವ ಯಾಕಂತೆ? ಓ ನನ್ನ ಹಣೆ ಬರ ಸರಿಗಿಲ್ವಲ್ಲ ಅದಕ್ಕೆ ಸುಮ್ಕಿರು ನೀನು, ಮಾತಾಡ್ಬೇಡ ನೀನು ಏನುವೆ. ಯಾಕಲೆ ಏನೋ ಅಂಜಿಂದನೇ ಹೇಳಲೆ ಸರಿಗಿಳಿಸ್ತೀನಿ ಮರುವದಿ ಅವನಿಗೆ. ಏನಂದನು? ನನ್ನ ಮಾತು ಕೇಳಿದ್ರೆ ಇವತ್ತು ಬಾವಂಗೇನು ಆಯ್ತಿದ್ದಿಲ್ಲ ಅಂತ ಅಂತು, ಇನ್ನೇನಂತು ಸುಮ್ಕಿರತ್ತಾಗೆ. ಓಹೋ ಹೋ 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 ಹೋ, ಇವ್ರ ಬಾವ ಕೇಳೋನಾಗಿದ್ನಂತ ಕೇಳೋನಾಗಿದ್ನಂತ. ಅಯ್ಯೋ ಅಕ್ಕ ಸುಮ್ಕಿರೀಗ ಆಯ್ತು, ಆಗಿದಾಯ್ತು ಹೋಗಿದ್ದೋಯ್ತು ಅಕ್ಕ, ಇವತ್ತು ನಾವು ಕಡ್ದಾಡೋದಲ್ಲ, ಸುಮ್ಕಿರು ನೀನು, ತಲೆಗೆಡ್ಸ್ಕೊಬೇಡ ನೀನು. ಹಂಗಲಕ್ಕನ್ ಸಾವಿತ್ರಕ್ಕ, ಎಲ್ಲಾರು ನನ್ನ ಗಂಡ ನನ್ನ ತಂಗಿ ಗಂಡ ತಿನ್ಕೊಂಡವಳೆ. ಅಯ್ಯೋ ನನ್ನ ಗಂಡ ನನ್ನ ತಂಗಿಗೆ ಧೈರ್ಯ ಹೇಳ್ಕೋಬೇಕು. ಅವ್ವ ನಾವು ಇವಿ, ನೀನು ತಲೆಗೆಡ್ಸ್ಕೊಬೇಡ, ಓದನು ಓದ, ನೀನು ಆರಾಮಾಗಿ ನಿಮ್ದೇ ಇರೋದು ಕಲಿಯವ, ನಾವೆಲ್ಲ ಇಲ್ವ ಅಂತ ತಂಗಿಗೆಲ್ಲ ಧೈರ್ಯ ಹೇಳ್ಬಿಟ್ಟು ಹೋಗೋದು ಕಂಡಿವ್ನಿ. ಜಾಗ್ರಗ್ ಬಿದ್ದಿದ್ನೇನೋ ಕನಕ ಇವಳು ಹೇಳ್ತಲ್ಲ ಇವಳು. ಓ ಯಾಕೆ ಬಂದು ಕುಂತ್ ಕಿಂತ್ಕೊಬಿಟ್ಟಳು, ಇನ್ನು ನಮ್ಗೆ ಭಾರ ಆಯ್ತದೆ ಅಂತ ಏನೋ. ಅಯ್ಯೋ ನಾನೇ ಕಾಲಿಗೆ ಬರೋನೆ ಸುಮ್ಕಿರವ, ಯಾಕೆ ಕಾಲಿಗೆ ಬರೋನೆ ನಾನು ಸುಮ್ಕಿ, ನಾನು ಬರೋಕಿಲ್ಲಕಂತೆ ಅಂದ್ರ ತಾನೇ ಏನಂತೆ, ಯಾಕೆ ಬುರುಡ್ನೆ ನೀನು ಅವ್ರಿಗೆ ಎದ್ರಕೊಂಡು ಅಪ್ಪನ ಮನೆಯೇ ಬರ್ಬೇಡ ನೀನು. ಯಾವ್ಯಾವ ಬುದ್ಧಿ ಕಲ್ತಿದಾರಕ್ಕ, ಯಾವ್ಯಾವ ಬುದ್ಧಿ ಕಲ್ತಿದಾರ ಹೇಳು. ಅಯ್ಯೋ ಸುಮ್ನಿರ ಆಯ್ತು ಸುಮ್ಕಿರಕ್ಕ. ಇವನೇ ನಮ್ಮ ಸುಬ್ಬ ಏನು ಸಾಮಾನ್ಯದ ಅನ್ಕೋಬೇಡ, ಕಲಿಬಾರ್ನೆ ಕಲ್ತಾನೆ, ಕುಚ್ಚರ್ಕ ಕುತ್ತರ್ಕ ನನ್ನ ಮಗ ಕನಕ ಅವನು. ಅವ್ನು ಏನು ಅನ್ಕೊಬಿಟ್ಟಿದೀಯೇ? ಎಲ್ಲಾರು ನನ್ನ ತಂಗಿಗೆ ಈ ಪರಿಸ್ಥಿತಿ ಬಂದದಲ್ಲ ಅನ್ನೋದು ಒಂಚೂರಾರೆ ನೋವು ಕಾಣ್ತಿಲ್ವಲ್ಲಕ್ಕ ಅವ್ನ ಮಕ್ಕಳಲ್ಲಿ. ಅವನು ಏನು ದೊಡ್ಡ ಬಿಸ್ನೆಸ್ ಮಾಡ್ತಾನೆ, ಬಿಸ್ನೆಸ್ ಹೋಗ್ಬೇಕಾಗಿತ್ತು. ಅವನೇ ಅವನೇನೋ ಕರೆದ್ನಲ್ಲ, ಇವಳಿಗೆ ಏನಿತ್ತಿಲ್ವಾ? ಇರಳ ಹೇಳು, ಇರಿ ಅತ್ತೆರು ಸಾವಿತ್ರಕ್ಕರು ಎಲ್ಲ ಊಟ ಮಾಡ್ಕೊ ಬರೋಗಂಟ ಇರಿ ಅಂತ ಅನ್ಬೇಕಾಗಿತ್ತು ಕನಕ, ಅನ್ನಕ್ಕಾಯ್ತಿತ್ತಿಲ್ವಾ? ಏನು ನನ್ನ ಮಗಳೇನು ಮ್ಯಾಟ್ರಮ್ ಸಾಯಿಸಿದ್ದಾಳೆ ಇವಳು, ಹಂಗಾರೆ ಗಂಡ ಕುಡ್ ಜಗಳ ಆಡ್ಕೊಂಡು ಹೋಗೇ ಐತಿತ್ತಿಲ್ಲ. ಅವರು ಅವನುವೇ ಬರ್ಲ ಹೊಡ್ದು ಈಚೆ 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 ನಿತ್ತಾಗೆ ಕಳ್ಸಿದ್ನಲ್ಲ ಅವ್ರ ಅತ್ತೆ. ಈಗ ಕನಕ ಈಗ ಆರು ತಿಂಗಳು ವರ್ಷದಲ್ಲಿ ಅದೇ ಹುಷಾರ್ ತಪ್ಪಿಟ್ಟಿದ್ಲಲ್ಲ ಅವಳು. ಆತವ ಆಗ ಇವನು ಕರೆಯಕ್ಕೆ ಹೋಗಿದಾಗ ಈಚೆಲಿ ಬರ್ಲಿ ಇಟ್ಕೊಂಡು ನಿಂತ್ಕೊಂಡು ಒಳಿಕೆ ಬಿಡ್ ನೀವಂತೆ ಉಗ್ದಿ ಕಳ್ಸುದ್ಲು ಕಣವ ಅನ್ಕೊಂಡು ಹರ್ಚ್ಕೊಂಡು ಗಿರ್ಚ್ಕೊಂಡು ನಿಂತಿದ್ದೆ ನನ್ನ ಮುಂಗಡೆ ಬಂದ್ಬಿಟ್ಟು. ಹಾಂ ಆವತ್ತು ಅವ್ರ ಮನೆಯಿಂದ ಹಚ್ಚಿ ಕೊಡಿಸ್ದಾಗ ಇವನೇನು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಿದ್ರೆ ಆಗ ಓ ಅವ್ರು ಮಾತ್ರ ಮಾಡಿ ಸರಿ. ಈ ನನ್ನ ಮಗನಿಗೆ ಏನಿರ್ಬೇಕು ಲೋಪ, ನನ್ನ ಮಗನಿಗೆ ಕಿತ್ತೋದು ನನ್ನ ಮಗನಿಗೆ ಎಲ್ಲಾರು ಯಾವ ಹೆಣ್ಣು ನೋವಲ್ಲದೆ ಅಂದ್ಬಿಟ್ಟು ಹೋಗೋ ಸುಮ್ಕಿರ್ ನಾವಿಲ್ವಾ, ನೀನು ಯಾಕೆ ತಲೆಗೆಡ್ಸ್ಕೊಂಡು ಅಂದ್ಬಿಟ್ಟು ಧೈರ್ಯ ಹೇಳೋದ್ ಕಂಡಿವ್ನಿ ನೋಡಿ ಎಷ್ಟು ಮಟ್ಟ ಬುದ್ಧಿ ಕಲ್ತವನಿ ಅಂತ. ಎದ್ರುಕೊಂಡವ್ರ ಮೇಲೆ ಆವೇಶಿತ್ತಿದ್ರಂತಲ್ಲ ಹಂಗೆ ನನ್ನ ಮಗಳೇ ನೋವು ತಿಂತ ಕುಂತವಳೆ. ಅದ್ರ ಮಧ್ಯದಲ್ಲಿ ಇವ್ರು ಹಿಂಗೆ ಚುಚ್ಚಿ ಚುಚ್ಚಿ ಮಾತಾಡಿದ್ರೆ ನನ್ನ ಮಗಳೇ ಏನಾಗಬೇಕಕ್ಕ, ಏನಾಗಬೇಕು ಹೇಳು? ಅವ್ರಿಗೇನೋ ಸತ್ರು ಸಾಯ್ಲಿ ಅಂತಾರೆ, ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರ್ ಮಗ ನಾವಿಲ್ವಾ? ಹಾ ನೀವು ನೀನು ಯಾಕೆ ತಲೆಗೆಡ್ಸ್ಕೊಂಡು? ಅಯ್ಯೋ ಏನಕ್ಕೋ ಆಗ್ತಲ್ಲಿ ಮಾತಾಡಾರೆ ಸುಮ್ಕಿರಕ, ಏನಕ್ಕೋ ಆಗ್ತಲ್ಲಿ ಅವತ್ತು ಹೇಳೋರು ಕೇಳಿಲ್ವಲ್ಲ, ಕೇಳಿದ್ರೆ ಉಳ್ಕೊಳ್ಳೋನು ಹೆಂಗೋ ಅಂತ ಏನೋ ಹಂಗಂತ ಅಂದವನೇ, ಅದಕ್ಕೆಲ್ಲ ತಲೆಗೆಡ್ಸ್ಕೊಬಿಡ್ದು ಸುಮ್ಮನಿರು. ಇವತ್ತು ಅವನಿಗೂ ಬೇಜಾರು ಅನ್ನೋದು ಇರ್ತದೆ, ನಮ್ಮ ತಂಗಿ ಈ ಚಿಕ್ಕ ವಯಸ್ಸಿಗೆ ಹೆಂಗೆ ಹಣ ತಿನ್ಕೊಂಡು ಮೂಲೆ ಕೂತ್ಕೊಳ್ಳಲ್ಲ ಅನ್ನೋದು ಬೇಜಾರು ಇರಕ್ಕಿಲ್ವಕ್ಕ, ಹೇಳ್ತೀಯಲ್ಲ ನೀನು. ಅದಕ್ಕೆ ಒಂದು ಮಾತು ಅಂದವನೇ. ಅಯ್ಯೋ ಸುಮ್ಮನಿರೋ ಅವಕ್ಕೆಲ್ಲ ಕಟ್ಕೊಬಿಡ್ದು ಕಣೋ ನಿಂಗಕ್ಕ, ಸುಮ್ಕಿರ್ ನೀನು ತಲೆಗೆಡ್ಸ್ಕೊಬೇಡ ಕೆಲವ. ತಲೆಗೆಡ್ಸ್ಕೊಳ್ಳೋದಲ್ಲ ಕನಕ, ನನ್ನ ಮಗಳನ್ನ ಮೆಟ್ರೆಮ್ಕಕ್ಕೆ ಹೋಗಿದ್ಲಕ್ಕ, ಸಾಯ ಸಾಯ್ಸಕ್ಕೆ ಹೋಗಿದ್ಲಕ್ಕ, ಅವ್ನ ಎದೆ ಮೇಲೆ ಕುತ್ಕೊಂಡು ಸಾಯ್ಸಕ್ಕೆ ಹೋಗಿದ್ಲ.
ಹಾಂ, ಇವನ್ ಎರ್ತಿಗೆ ಇಲ್ದೋದಲ್ಲಿ ಹೇಳ್ಬಿಟ್ಟು ಎದ್ದು ಬಿಡ್ತಿದ್ಲ ಅವಳು. ಅವ್ರನ್ನೂ ಮಾಡ್ಕೊಂಡಾರ ಇವ್ರನ್ನೂ ಮಾಡ್ಕೊಂಡಾರ ಅಂತ ಹೇಳ್ಬಿಟ್ರು ಇದ್ಬಿಟ್ಟಾಳೆ ಹೇಳು. ಬಾಯಿನ ಬಿಟ್ಕೊಂಡು ಬಂದ್ಬಿಡ್ತಾಳ ರವ್ವ. ಹಂಗೆ ಅಲ್ವಾ? ಹಂಗೆ ಅಲ್ವಾಕ? ಈ ನನ್ನ ಮಗನ ಗೊತ್ತಾಕಿವಾಕ ನನ್ನ ತಂಗಿ ಏನು ಏನು ಎಂತ ಅಂತ ಜ್ಞಾನ ಇಲ್ವಾ? ಹೊಟ್ಟೆಲ್ ಹುಡ್ತು ಮಕ್ಕಳುವೇ ನನ್ನ ಮಗಳನ್ನ ದ್ವೇಷಿಸ್ತಂಗ ಅದು. ಹಾಂ, ಊಟ ಮಾಡ್ಕೊಂಡು ನಕ್ಷತ್ರ ಹೋಯ್ತೀನಿ ಕಣ ಜೀವನ ಹೋಯ್ತಾ ಕುಂತವಳೆ. ಲೇ ಎಲ್ಗೋದಿಯೇ ಇರು ಒಂದು ವಾರ ನಿಮ್ಮ ಅಮ್ಮನ್ ತಾವು ಇರಕಾಯ್ಕು ನೀನು ಅಂದರೆ ಇರ್ತಾಳಕ್ಕೂ ಗೊತ್ತಿಲ್ವ ಇರ್ತಾಳೆ ಅಂತ ಅಂದ್ಬಿಟ್ಟು ಗಂಡನ ಕೂಟ ಕೂಟ್ರತ್ತೆ ಬರ್ನೆ ಹೋಯ್ತಾಳಲ್ಲ, ಮಗಿನ ಇಸ್ಕೂಲ್ ಕಳಿಸ್ಬೇಕು ಅಂದ್ಬಿಟ್ಟು. ಹಾಂ, ಹಿಂಗ ಸರಿತ್ರಕ್ಕ ಬುದ್ಧಿ ಕಲಿಯೋದು. ಅವರು ನಂಟ್ರು ಬರಂಗೆ ಬಂದರು ಹೋದ್ರು. ಇವ್ರು ಯಾರಯ್ಯ? ಅಯ್ಯೋ ಯಾರು ನೋಡ್ಕತ್ತಿಲ್ಲ ತಾಡು, ನನ್ನ ತಂಗಿ ನೋಡ್ಕೋಬೇಕು ಅನ್ನೋದು ಇವನ್ಗಾರ ಜ್ಞಾನ ಬೇಡವಾ? ಇದ್ದೇ ಬಿಡೋರು ಏನಾಗೋದು? ಏನು ಕಳ್ಕೊಳ್ಳೋದೇನಿತ್ತಕ್ಕ ಸೈತ್ರಕ್ಕ? ಕಳ್ಕೊಳ್ಳೋದೇನಿತ್ತು ಹೇಳು ಮತ್ತೆ. ಮಾತಾಡೋರೆ ನಾವು ಸರಿಲ್ಲ, ನಮ್ಮ ಮಾತು ಸರಿಲ್ಲ ಅಂತಾರಲ್ಲ, ಹೆಂಗೆ ಹೇಳಕ ಮತ್ತೆ ನೀನೇ? ಸುಮ್ಕಿರು ಆಯ್ತು. ಮಾದೇವ್ನು ಹೋದ್ನಾ? ಹೋದ ಓದಕನವ. ಅದಕ್ಕೆ ದೀಪ ನೋಡಕ್ಕೆ ಕರ್ಕ ಬರ್ತೀವಿ, ಯಾವಾಗ ಅಜ್ಜಿ ಕರ್ಕ ಬರೋದು ಅಂತ ಅಂದ. ಇವತ್ತು ಬಾಲ ಅಂತಂದೀನಿ. ಬಂದನೇನೋ ಹೋಗಿ ಕೈ ಉಳ್ಕೊಳಂಗಿಲ್ವಲ್ಲ, ಕರ್ಕ ಬಂದ್ಬಿಡೋದ ಅಂತ ಮಧ್ಯಾಹ್ನದ ಹೊತ್ತಿಗೆ ನಡಿಯಕ ಹಂಗೆ ಮಾಡದ. ಹೋಗ್ಬಿಟ್ಟು ಏನಾರು ಒಂಚೂರು ಸಿಹಿ ಒಬ್ಬಿಟ್ಟು ಒಬ್ಬಿಟ್ಟು ಊಟ ಮಾಡಬೇಕು, ಒಟ್ಟಿಗೆ ಅನ್ನ ಸಾರು ಒಬ್ಬಿಟ್ಟು ಮಾಡಬೇಕು. ಏನೋ ಮಾಡಲಿ ಹೋಗು, ಏನಾರು ಒಂಚೂರು ಪಾಯಸವೋ ಕೇಸರಿ ಭಾತೋ ಏನಾರು ಒಂಚೂರು ಮಾಡಿದ್ರು ಆಯ್ತದೆ, ಒಬ್ಬಿಟ್ಟು ಮಾಡಿದ್ರು ಆಯ್ತದೆ. ಹೇಳಿದಾರೆ ಇವತ್ತು ಕರ್ಕ ಬನ್ನಿ ಅಂತ. ಅವನೇ ಮಾದೇವನೇ ಮಧ್ಯಾಹ್ನ ಮೇಲೆ ಬರ್ತೀನಿ ಅಂತ ಅಂದವನೇ. ಹನ್ನೆರಡು ಗಂಟೆ ರೆಡಿ ಆಗ್ಬಿಡಿ ಬರ್ತೀನಿ, ಕರ್ಕೊಂಡೋಗಿ ದೀಪ ತೋರಿಸ್ಕೊಂಡು ವಾಪಸ್ ಕರ್ಕೊ ಬಂದ್ಬಿಟ್ಟು ಬರ್ತೀನಿ ನಾನು ಅಂತ ಅಂದವನೇ. ಬಂದನಂತೆ. ಸರಿ, ಏನಾರು ಮಾಡ್ಗಿಡಿರ್ತಾಳೆ ಸುಮ್ಕಿರು, ಒಬ್ಬಿಟ್ಟು ಗಿಬ್ಬಿಟ್ಟು ಏನಾರು ಮಾಡಿರ್ತಾಳೆ, ಏನಾರು ಮಾಡ್ಲಾಕವ ಏನಾತಗೆ ಇನ್ನೇನು ಮಾಡಿ. ಅಪ್ಪನ ಮನೆ ದೀಪ ನೋಡ್ಬೇಡ್ದ ನನ್ನ ಮಗಳು. ತಮ್ಮಣ್ಣ ಅಯ್ಯದೇನ ಪದ್ಮ ಕಾಪಿ ಕಾಯ್ತೀನಿ ಬಯ್ಯ ಬಯ್ಯ ಅನ್ಕೊಂಡು ಹಿಂಸೆ ಮಕ್ಕ ಕುಣ್ಸ್ಕೊಂಡ್ಲಲ್ಲ ಅಲ್ಲೇ ಅದೇ ಕಾಪಿ ಕುಡ್ದಣ.
ಓ ಕುಡ್ದೆ ಕುಡ್ದೆ. ಎಷ್ಟೊತ್ತಿಗೆ ಬಂದನಂತಲೇ ಮಾದೇವ?
ಹನ್ನೆರಡು ಗಂಟೆ ಹೊತ್ತು ಬಂದಳಂತೆ.
ಅದಕ್ಕೆ ಒಂಟೆ ಹೋಗದೆ?
ಓ ನಾನೇ ಕಳಿಸ್ದೆ ದೀಪ ನೋಡಕ್ ಬರಾಗ ಗೊತ್ತಾಗಕ್ಕಿಲ್ಲ, ಹುಸಿ ಹೇಳ್ಕೊಡೋದಕ್ಕ ಅಂದ್ಬಿಟ್ಟು.
ಓಲಿ ಓಲಿ ಸುಮ್ಕಿರ್ ಪಾಪ, ಇಲ್ಲಿ ಏನು ಮಾಡ್ತಿತ್ತು? ಎಸದಿ ಊಟ ಮಾಡ್ದವ?
ಹ್ಞೂ ಮಾಡ್ದೆ ಕಣಪ್ಪ.
ಮಾಡ್ಕೊಂಡಿರಿ ನೀ ಏನು ಮಾಡಿ ಅಲ್ವಾ ಸಾವಿತ್ರಕ್ಕ? ಯೋಚನೆ ಮಾಡಿದ್ರೆ ಹೋಗಿದ್ದು ಬಂದದ.
ಅಯ್ಯೋ ಅದನ್ನೇ ಹೇಳ್ತಾ ಕುಂತೀವಿ ಕಣ ನಾವು. ಯಾವ ಯತ್ನ ಬೇಡ ಏನು ಬೇಡ, ಹೋಗಿದ್ದೋಯ್ತು ಪುಟ್ಟ ಹಾಕ್ಬಿಟ್ಟು ಸುಮ್ಮನೆ ಇರೋದು ಕಲಿಯವ, ಅದನ್ನೇ ಮುನ್ಸ್ ಕಚ್ಕೊಬೇಡ ಅಂತ ಇಷ್ಟ ಕಂಟ್ಲು ಅದನ್ನೇ ಮಾತಾಡ್ತಾ ಕುಂತಿದ್ದೋಣ. ಅಲ್ಲಕನ್ ಮರಿಯೇ ನಿನ್ನ ಮಗ ನೆನೆ ದಿವಸ ನಾವು ಎಲ್ಲ ಪದ್ಮ ಪಾಪ ಹಿಂಸೆ ಮಾಡ್ಕೊಂಡು ಕರ್ಕ ಹೋಯ್ತವೇನು, ನೀರಿಕ ಊಟ ಮಾಡಿ ಬರೀರಿ ಬನ್ನಿ ಬನ್ನಿ ಅಂದ್ಬಿಟ್ಟು ಗ್ವಾಗ್ಯಾಕ ಕರ್ಕ ಹೋದ್ಲಲ್ಲ ಅಂದ್ಬಿಟ್ಟು ಹೋಗಿವಿ. ಇವಳನ್ನ ನೀನು ಸೊಸೆಯೇ ಬಿಟ್ಟಿವಿ, ಇಲ್ಲಿ ಜೊತೆಲಿ ಇರಲಿ ಅಂದ್ಬಿಟ್ಟು ಬರೋ ಹೊತ್ತಿಗೆ ಒಂದು ಅರ್ಧ ಗಂಟೆ ಗಂಟೆ ಕುತ್ಕೊಳಕಾಯ್ತಿತ್ತು ನಿನ್ನ ಮಗನಿಗೂ ನಿನ್ನ ಸೊಸ್ಕುವೆ. ಅವೆಣ್ಣ ಬಿಟ್ಟುಟ್ಟು ಒಬ್ಬಳನ್ನೇ ಹೆಂಗೆ ಹೋದ್ರು ಇವರು?
ಸುಮ್ ಬಾಯಿ ಮುಚ್ಚಿ ಕೂತ್ಕೊಳ್ಳ ನೀನು. ಗೂಟ ತಗೊಂಡ ಗುಡ್ಡ ಮಾಡೋದು ನೋಡ್ ಸಾವಿತ್ರಕ್ಕ. ಅಲ್ಲಿ ಪಾಪ ಮನೇಲಿ ಹೊಸಕರ ಅದು ಇದು ಅಂತ ಭಂಗ ನೋಡ್ಬಾರ್ದ? ಏನೋ ಕೆಲಸ ಇತ್ತು ಅಂತ ಹೋಗಿರ್ಬೇಕು. ಬರೀ ನಿಂದು ಬರೀ ಕೊಂಕು ಕುಡ್ಕದೆ ಎಲ್ಲ ನಿಂದು.
ಉಂಕರ್ತು ಹೋಗಪ್ಪ, ಕೊಂಗ್ ಕುಡ್ತೀನಿ ನಾನು ಹೊಸಿ. ನಾನ್ ತಾನೇ ಹೊಸಿ ಕೊಂಗ್ ಕುಡ್ಕನ ಹೋಗೋಗು, ನಿನ್ ಕುಟಿ ಹೇಳಕ್ ಬಂದ ನನಗೆ ಬುದ್ಧಿ ಇಲ್ಲ ಕತೆ.
ಗೊತ್ತಾಯ್ತಾ ನೀನು ಗುದ್ದಿಲ್ಲ ಅಂದ್ಬಿಟ್ಟು ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮ ಕೂತ್ಕೋ. ಓಹೋ, ಇವತ್ತು ಮಾತಾಡೋಳು ಅವತ್ತು ಒಯ್ಯ ಒಯ್ಯ ಬಂದು ಮನೆ ಬಾಗ್ಲ ಕುಂತಿದಾಗ ಹೇಳ್ಬಿಟ್ಟು ಒಂದು ಮಾಡ್ಬೇಕಾಗಿತ್ತು.
ಏನ ಹೇಳಿಲ್ವಾ ನಾನು ಹೇಳಷ್ಟ ಹೇಳ್ದೆ ಕತ್ ಕೂತ್ಕೋ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಬೇಡ ನೀನು. ನೋಡು ಮಗನ್ಗೆ ಮಾತಾಡ್ಬಿಟ್ರೆ ಹೆಂಗೆ ಕ್ಯಾಣ ಕಿತ್ತಿ ಒದರ್ತೀಯ ಅಂತ. ಮಗನ್ಗೆ ಏನಾರು ಅಂದ್ಬಿಟ್ರೆ ನಿನಗೆ ಹತ್ತು ಬಿಡ್ತದೆ ಕೋಪ, ಕೆಳಗಿನ ಮ್ಯಾಕಟ್ಲುವೆ.
ಸುಮ್ಮನೆ ಬಾಯ ಮುಚ್ಕೊಂಡು ಕೂತ್ಕೋ. ಅಲ್ಲಕನ್ ಸಾವಿತ್ರಕ್ಕ, ಇವತ್ತು ಇವಳು ಹಣೆ ಬರೀ ಏನಿತ್ತು ಆಯಿತು, ಅದಕ್ಕೆ ಅವರೆಲ್ಲ ಯಾಕೆ ದೋಷಿಸ್ಬೇಕು ನಾವು?
ನಿಜ ಕಣಣ್ಣ, ನಿಜ ನಿಜ.
ಏನೋ ಭಂಗ ಆಯಿತು, ಹೋಗವ್ರು ಯಾರು ಭಂಗ ಕರ್ದಿ ಹೋಲಿ ಸುಮ್ಕಿರು. ಇಲ್ಲಿ ಕೂತ್ಕೊಂಡಕ್ಷಣ ಏನು ಎದ್ದು ಬತ್ತಿದ್ ನಾವು?
ಯಶೋದಿ, ನೀನು ಯಾವತ್ತೂ ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಇರೋದು ಕಲಿಯವ ಹೆಂಗೋ. ನಾನು ಅವತ್ತು ಹೇಳ್ದೆ, ನೀನು ನನ್ನ ಮಾತ ಕೇಳಲಿಲ್ಲ, ಮಿಕ್ಮಿರ್ ಹೋಯ್ತು. ಇನ್ನೇನು ಸಾವಿತ್ರಕ್ಕ, ಇವತ್ತು ನಾನು ಏನಂದ್ರೂ ಏನು ಮಾತಾಡಿದ್ರು ಯಾವ್ದಕ್ಕೂ ಉಪಯೋಗ ಬಂದದು? ಮನ್ಗೆ ಸತ್ತೋಗಿರೋನು ಎದ್ದು ಬರೋಕಿಲ್ಲ, ಬಡಿಯೋದನ್ನ ಹೆಣನೂ ಸಿಗ್ನಿವಲ್ಲ ಹೇಳು. ಕೊನೆದಾಗ ನೋಡ್ಕೊಳ್ಳೋದ ಅಂದರೆ ಅದೊಂದೇ ಭಾಳ ಬೇಜಾರಾಗೋಯ್ತು ಕನಕ.
ನನ್ನ ಮಗ ದೊಡ್ಡ ಹುಡ್ತರ್ದು ನನ್ನ ಮಗ ಸಿಕ್ಕದ ಎಣ ಕಿತ್ತದ ನನ್ನ ಮಗಂದು ಕರ್ಬುಲ್ ನನ್ನ ಮಗ. ಅದೇ ವಾಪತ್ ಕರ್ ತುಳ್ಕೊ ಹಾಕು, ವಾಪತ್ ಕರ್ ತುಳ್ಕೊಳ್ಳಿ ಅಂತ ಕೆಲಸ ಮಾಡೋಣ ಕಣ ಲೋಪ ನನ್ನ ಮಗ.
ತಿಥಿ ಗಿತಿ ಏನಾರು ಮಾಡೋಕ್ಕೆ ಹೆಂಗೆ ಮಾಡೋದಂತೆ? ಅವ್ರ ದೊಡ್ಡ ಮಾವನ್ನೂ ಅವ್ರ ಅತ್ತೆನೂ ಕೇಳ್ದ.
ಯಾವ್ರನ್ನೇನು ಕೇಳಾರಪ್ಪ, ಏನು ನನ್ನ ಮಗಳ ಮೇಲೆ ಕತ್ತಿ ಮಸಿತಾ ಕುಂತವ್ರೆ. ನಾವು ಹೇಳ್ದೋ ಇವಳು ಹೋಗ್ಲಿಲ್ಲ, ನಾವು ಹೇಳ್ದೋ ಇವ್ರು ಹೋಗ್ಲಿಲ್ಲ ಅನ್ಕೊಂಡು.
ಎಲ್ಗೋದ್ರು ಈಗ ಅವರು?
ಹಿಂಗೆ ಬೇದಿ ಜಾಸ್ತಿ ಆಗದೆ ಅಂದ್ಬಿಟ್ಟು ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಒಂದು ಗ್ಲೂಕೋಸ್ ಹಾಕಿಸ್ಕೊ ಬರ್ತೀನಿ ಅಂದ್ಬಿಟ್ಟು ಹೋಯ್ತು.
ಓಹೋ ಹೋ, ಪಾಪ ಅದೇನೋ ಹಿಂಗೆ ಬರೀ ಅದೇ ಹೋಗ್ವಲ್ಲ.
ಅಯ್ಯೋ ಏನಾರು ರೋಗ ಬಂದು ಸಾಯಿಲ್ ಹಾಕು ನಮ್ಗೇನು.
ನೀವು ಬೊಯ್ತಿದ್ರಾ?
ಹ್ಞೂ ನಾವು ಹೇಳ್ದೋ ಕೇಳಲಿಲ್ಲ, ಹಂಗೆ ಹಿಂಗೆ ಅಂದ್ಕೊಂಡು ಏನೇನೋ ರಾಗ ಹೇಳ್ತಿದ್ಲು. ಸರಿಯಾಗಿ ಹೇಳೋದ ಅಂದ್ರೆ ಏನು ಮಾಡಿ, ನಮ್ಮ ಕಷ್ಟದಲ್ಲಿ ನಾವು ಇವತ್ತು ಮಾತಾಡೋದಲ್ಲ. ಸಿಗ್ಲಿ ಯಾವ್ದಾರ ಸಮಯ, ಆಮೇಲೆ ಇಳಿಸ್ತೀನಿ ಸರಿಯಾಗಿ.
ಹ್ಞೂ ಕುಣಿ ನೀನು ಇಳಿಸು ಅವ್ರಿಗೆ.
ಇಲ್ಲ ಸುಮ್ಮನೆ ಬಿಟ್ಬಿಡ್ತೀನಿ.
ಈಗ ಈ ಊರಿಗೆ ಎಷ್ಟೊತ್ತು ಬಂದ ಮದುವೆ ಕರ್ಕೊಂಡು ಹೋಗೋಕ್ಕೆ?
ಹನ್ನೆರಡು ಗಂಟೆಗೆ ಬರ್ತೀವಿ ರೆಡಿಯಾಗಿ ಅಂತ ಅಂದವನೆ.
ಅಲ್ಲಿ ಅಡುಗೆ ಗಿಡ್ಗೆ ಮಾಡಕ್ಕೆ ಕೇಳಿದ್ದೀರಾ?
ಕಾಂಡ್ರ ಮಾಡಕ್ಕೆ ಏನು ಮಾಡ್ಬೇಕು ಅಂತ ಗೊತ್ತಿಲ್ವಾ? ಮಾಡಿಸ್ತಾಳೆ ನೀನು ಸ್ವಾಸಿಲ್ವಾ? ಎಲ್ಲ ಗೊತ್ತು. ಆಮೇಲೆ ಅಕ್ಕನು ಕಳ್ಸಿನಲ್ಲಿ ಹೇಳ್ಕೊಡ್ತದಾಕು ಮಾಡಿಸ್ತಾರಂತೆ.
ಸೀರೆ ರಾವ್ಕೆ ಗಿವ್ಕೆ ಅಂತ ತರಬೇಕೇನೋ?
ಓಡ ಸುಂಕಿರಿ ಹೆಂಗೆ ಮಾಡಾರು? ತರಬೇಕು ಸೀರೆ ರಾವ್ಕೆ ಅಂತ ತರಬೇಕು.
ಗೊತ್ತೋ ಗೊತ್ತಿಲ್ವೋ?
ಅಕ್ಕ ಹೋಗೋದಂತ ಹೇಳ್ತಾಳೆ ನಿನಗೆ. ಏ
ಓ ಸರಿ ಸರಿ ಆಯಿತು, ಊಟ ಮಾಡ್ತವ?
ಹ್ಞೂ ಮಾಡ್ದೆ ಕಣಪ್ಪ.
ಏನೋ ದಿನ ಹಣೆ ಬರಿದಂಗೆ ಆಗದೇವ, ತಲೆಗೆಡ್ಸ್ಕೊಬೇಡ. ಏನೋ ಕಾಲ ದೂಡು, ಇನ್ನೇನು ಮಾಡೋಕ್ಕಾಗದು ಸಾವಿತ್ರಕ್ಕ?
ಇನ್ನೇನು ಮಾಡಂಗಿಲ್ಲ ಕಣ, ಏನು ಮಾಡಂಗಿಲ್ಲ. ಅಯ್ಯೋ ಹೆಂಗೆ ಹೆಂಗೆ ಬರ್ತದ ಹಂಗೆ ಅನ್ಬೋಸ್ಕೊಂಡು ಹೋಗ್ಬೇಕಷ್ಟೇ, ಇನ್ನೇನು ಮಾಡಂಗಿದ್ದದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.